అందరికీ నమస్కారం. సో ఏంట్లే యాక్చువల్లీ ఒక సినిమా బాగా అయింది. సో దానివల్ల గుడికి వచ్చి స్వామికి మొక్కేసిపోతారు కదా, అంతే. ఇంకేంటి నెక్స్ట్ చెప్తాం సార్, ఇంకేం డెవిల్ వస్తుంది అమ్మిట.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ನಟ ದರ್ಶನ್ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಬಹಳ ದೊಡ್ಡ ಮೆಸೇಜ್ ಒಂದು ಹೊರಬಂದಿದೆ. ಅವರು ತಮ್ಮ ಹೆಂಡತಿ ವಿಜಯಲಕ್ಷ್ಮಿ ಜೊತೆಗೆ ತಿರುಪತಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಹೆಂಡತಿ ಜೊತೆಗೆ ದೇವಸ್ಥಾನಕ್ಕೆ ಹೋದ್ರೆ ಏನಪ್ಪಾ ವಿಶೇಷ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ ನಟ ದರ್ಶನ್ ಅವರ ಬದುಕಿನಲ್ಲಿ ಬೀಸಿರುವ ಬಿರುಗಾಳಿಗೆ ಇವರು ಕೊಟ್ಟಿರುವಂತಹ ಉತ್ತರ ಬಹಳ ವಿಶೇಷವಾಗಿತ್ತು. ಸ್ನೇಹಿತರೆ, ಒಂದು ಕಡೆ ಕಾಟೇರ ಸಿನಿಮಾದ ಸಕ್ಸಸ್, ಯಾಕೆಂದ್ರೆ ಕಾಟೇರ ಸಿನಿಮಾ ವೃತ್ತಿ ಬದುಕಿನ ಅತ್ಯಂತ ದೊಡ್ಡ ಮೈಲುಗಲ್ಲು, ದರ್ಶನ್ ಅವರಿಗೆ ಆ ದೊಡ್ಡ ತಿರುವನ್ನು ಕೊಟ್ಟಂತ ಸಿನಿಮಾ. ಕಳೆದ ಕೆಲವು ಸಿನಿಮಾಗಳು ಸೋತ ನಂತರ ಮತ್ತು ಬೇರೆ ಬೇರೆ ವಿವಾದಗಳ ನಂತರ ಪುಟಿದೆದ್ದಿದಂತ ಡಿ ಬಾಸ್ ಕಾಟೇರ ಮೂಲಕ ಹೊಸ ಬದುಕನ್ನ, ಹೊಸ ಉತ್ಥಾನವನ್ನ ನೋಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ವೈಯಕ್ತಿಕ ಬದುಕಿನಲ್ಲಿ ಇದ್ದಂತಹ ಒಂದು ಬಿರುಗಾಳಿಯಿಂದ ಇಡೀ ಒಂದು ರೀತಿ ತಲ್ಲಣ ಆಗುವ ಪರಿಸ್ಥಿತಿ ಬಂದಿತ್ತು. ಅದೇನಂತ ಹೇಳಿದ್ರೆ, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ರು. ನಾನು ನನ್ನ ಹೆಂಡತಿ, ನನ್ನ ನಾನು ನನ್ನ ಗಂಡ, ನನ್ನ ಕುಟುಂಬ ಅಂತೇಳಿ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ರು. ಆದ್ರೆ ಇದಕ್ಕೆ ಕೌಂಟರ್ ಆಗಿ ಆ ಕಡೆಯಿಂದ ನಟಿ pavithra gowda ಕೂಡ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ರು. ಅದು ಹತ್ತು ವರ್ಷಗಳ ಬಾಂಧವ್ಯ ಅಂತೇಳಿ ದರ್ಶನ್ ಅವರ ಫೋಟೋ ಜೊತೆಗೆ ಅವರ ಫೋಟೋವನ್ನು ಹಾಕೊಂಡಿದ್ರು. ಇದು ಸಹಜವಾಗಿ ವಿಜಯಲಕ್ಷ್ಮಿ ಅವರನ್ನ ಕೆರಳಿಸಿತ್ತು. ಜೊತೆಗೆ ವಾರ್ನಿಂಗ್ ಅನ್ನ ಕೂಡ ಮಾಡಿದ್ರು. ಅಲ್ಲದೆ pavithra gowda ಅವರ ಪರ್ಸನಲ್ ಫೋಟೋಗಳನ್ನ, ಗಂಡನ ಜೊತೆ ಇದ್ದ ಫೋಟೋಗಳನ್ನ, ಅವರ ಮಗಳ ಫೋಟೋಗಳನ್ನ ಕೂಡ ಶೇರ್ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದಂತ pavithra gowda, ನಾನು ನನ್ನ ವೈಯಕ್ತಿಕ ಫೋಟೋಗಳನ್ನ ಶೇರ್ ಮಾಡಿದ ಕಾರಣಕ್ಕೆ ನಿಮ್ಮ ಮೇಲೆ ಕಾನೂನಿನ ಕ್ರಮ ತಗೊಳ್ಬಹುದು, ಆದ್ರೆ ನಾನು ನಿಮ್ಮ ಮಟ್ಟಿಗೆ ಯೋಚನೆ ಮಾಡಲ್ಲ ಅಂತೇಳಿ ಕೌಂಟರ್ನ ಕೊಟ್ಟಿದ್ರು. ಇದು ಬಹಳ ದೊಡ್ಡ ಬಿರುಗಾಳಿ ಎಬ್ಸಿತ್ತು. ಯಾಕೆ ಅಂತ ಹೇಳಿದ್ರೆ ದರ್ಶನ್ ಅವರಿಗೆ ಪವಿತ್ರ ಅವರು ಏನಾಗ್ಬೇಕು ಅಂತೇಳಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾನೆ ಇದ್ವು. ಜೊತೆಗೆ ಪವಿತ್ರ ಗೌಡ ಅವರು ಕೊಟ್ಟಂತ ಉತ್ತರ, ಮತ್ತೊಂದು ಕಡೆ ವಿಜಯಲಕ್ಷ್ಮಿ ಅವರು ಕ್ಲೈಮ್ ಮಾಡಿದ ರೀತಿ ಎಲ್ಲವೂ ಕೂಡ ಡಿ ಬಾಸ್ ಅವರ ಇಮೇಜಿಗೆ ಕುತ್ತು ತರುವಂತಿತ್ತು. ನೀವು ಕೂಡ ನೋಡಬಹುದು ಅವರ ಫೋಟೋಸ್ ಯಾವ ರೀತಿ ವೈರಲ್ ಆಗಿತ್ತು. ಆ ಇದು ಸಹಜವಾಗಿ ದರ್ಶನ್ ಅವರಿಗೆ ಮುಜುಗರ ಉಂಟು ಮಾಡಿತ್ತು. ಜೊತೆಗೆ ಆ ಕಾಟೇರ ಸಿನಿಮಾದ ಸಕ್ಸಸ್ ಅನ್ನು ಕೂಡ ಅನುಭವಿಸೋದಕ್ಕೆ ಸಾಧ್ಯವಾಗದ ಮಟ್ಟಿಗೆ ಅವರಿಗೆ ಒಂದು ರೀತಿ ಹಿರಿಸು ಮುರುಸು ಉಂಟಾಗಿತ್ತು. ಆದ್ರೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ಕಾಯ್ತಾನೆ ಇದ್ರು. ಕೊನೆಗೂ ಯಾವ ರೀತಿ ದರ್ಶನ್ ಅವರು ಉತ್ತರ ಕೊಡ್ತಾರೆ, ಇದಕ್ಕೆ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು. ಜೊತೆಗೆ ಒತ್ತಾಯವನ್ನು ಕೂಡ ಮಾಡಿದ್ರು. ಯಾಕೆಂದ್ರೆ ಡಿ ಬಾಸ್ ಅವರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ, ಅವರನ್ನು ಅನುಕರಿಸುವವರಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಒಂದು ಮೆಸೇಜ್ ಬೇಕಿತ್ತು. ಕೊನೆಗೂ ಡಿ ಬಾಸ್ ಈಗ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅದು ತಿರುಪತಿಗೆ ತನ್ನ ಹೆಂಡತಿ ಮತ್ತು ಮಗನ ಜೊತೆಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಪೂಜೆಗಳಲ್ಲಿ ಭಾಗವಹಿಸಿದ್ದಾರೆ, ಅಲ್ಲಿನ ಕೆಲವು ಸಂಪ್ರದಾಯಗಳಲ್ಲಿ ಭಾಗವಹಿಸಿ ಇಡೀ ಕುಟುಂಬವನ್ನ ಪೂಜೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದರೊಂದಿಗೆ ಮೆಸೇಜ್ ಕೊಟ್ಟಿರುವಂತಹ ಡಿ ಬಾಸ್ ತಾನು pavithra gowda ಆಗ್ಲಿ ಅಥವಾ ಬೇರೆ ಯಾವುದೇ ಆಗ್ಲಿ ಯಾವುದೇ ಸಂಬಂಧಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ನನ್ನ ಕುಟುಂಬ ನನ್ನ ಫ್ಯಾಮಿಲಿ ಇರುವಂತದ್ದು ವಿಜಯಲಕ್ಷ್ಮಿ ಅವರ ಜೊತೆಗೆ ಮತ್ತು ನನಗೆ ಒಬ್ಬನೇ ಮಗ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಈ ಒಂದು ಹಂತಕ್ಕೆ ದರ್ಶನ್ ಅವರು ಎಲ್ಲದಕ್ಕೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದನ್ನ pavithra gowda ಯಾವ ರೀತಿ ಸ್ವೀಕರಿಸ್ತಾರೆ ಅಥವಾ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋಂಥದ್ದು ಒಂದು, ಅಥವಾ ಇದರ ಹಿಂದೆ ಕೆಲವು ಸಂಧಾನಗಳು ಕೂಡ ನಡೆದಿದೆ, ಆತ್ಮೀಯರೆಲ್ಲ ಸೇರಿ ದರ್ಶನ್ ಜೊತೆಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾವ ಸತ್ಯನೋ ಯಾವ ಸುಳ್ಳೋ ಗೊತ್ತಿಲ್ಲ. ಬಟ್ ದರ್ಶನ್ ಅವರ ಕುಟುಂಬ ಈ ರೀತಿ ಒಂದಾಗಿದ್ದು ಮತ್ತು ಕುಟುಂಬದ ಜೊತೆಗೆ ಕಾಣಿಸ್ಕೊಂಡಿರುವಂತದ್ದು ಎಲ್ಲರಿಗೂ ಒಂದು ರೀತಿ ತೃಪ್ತಿದಾಯಕವಾಗಿದೆ. ಸ್ನೇಹಿತರೆ, ಕಾಟೇರ ಸಿನಿಮಾ ಗೆದ್ದ ನಂತರ ದರ್ಶನ್ ಅವರು ಆ, ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ತಮ್ಮ ಗೆಳೆಯರ ಸಿನಿಮಾಗಳನ್ನು ಕೂಡ ಪ್ರಮೋಟ್ ಮಾಡೋದ್ರಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದಾರೆ. ಮುಖ್ಯವಾಗಿ ತಮ್ಮ ವೃತ್ತಿ ಬದುಕಿನ ಮತ್ತೊಂದು ಮಜಲನ್ನ ಮತ್ತೊಂದು ತಿರುವನ್ನ ಬಹಳ ಎಚ್ಚರಿಕೆಯಿಂದ ಸ್ವೀಕರಿಸಿರುವ ದರ್ಶನ್ ಅವರು ಸಿನಿಮಾದ ಆಯ್ಕೆಯಲ್ಲಿ ಪ್ರತಿ ಹಂತದಲ್ಲೂ ಕೂಡ ಈಗ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಯಾವುದೇ ಸಿನಿಮಾವನ್ನ ಕಣ್ಮುಚ್ಚಿ ಅವರು ತಗೊಳ್ತಾ ಇಲ್ಲ. ಪ್ರತಿಯೊಂದು ಕಥೆಯನ್ನು ಕೂಡ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ, ಬಹಳ ಸಮಾಧಾನವಾಗಿ ಕೇಳ್ತಾ ಇದ್ದಾರೆ. ನಿರ್ದೇಶಕರ ಜೊತೆಗೆ ನಿರ್ಮಾಪಕರ ಜೊತೆಗೆ ಒಂದು ಉತ್ತಮವಾದ ಒಡನಾಟವನ್ನು ಇಟ್ಕೊಳ್ಳೋ ಮೂಲಕ ಹೊಸ ದರ್ಶನ್ ಆ ಮತ್ತೆ ಉದಯ ಆಗ್ಬೇಕು ಅನ್ನೋ ಹಪಹಪಿಕೆ ಅವರ ಹತ್ರ ಇದೆ. ಆದ್ರೆ ಅವರ ಈ ಪ್ರಯತ್ನದ ನಡುವೆ ಒಂದಷ್ಟು ಗೊಂದಲಗಳು, ಈ ಕೌಟುಂಬಿಕ ಸಮಸ್ಯೆಗಳು ಮತ್ತು ಈ ರೀತಿಯ ಪ್ರಶ್ನೆಗಳು ಬಂದಾಗ ಸಹಜವಾಗಿ ಒಬ್ಬ ನಟನಿಗೆ ಮತ್ತು ಉತ್ತುಂಗದಲ್ಲಿದ್ದಂತ ಒಬ್ಬ ಸ್ಟಾರ್ಗೆ ಮುಜುಗರ ಆಗುತ್ತೆ. ಆದ್ರೆ ದರ್ಶನ್ ಅವರು ಕೊಟ್ಟಿರುವಂತಹ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಮತ್ತು ಗೊಂದಲಗಳಿಗೆ ಉತ್ತರ ಸಹಜವಾಗಿ ಹೊಸ ಸ್ಫೂರ್ತಿಯನ್ನ ಕೊಟ್ಟಿದೆ. ಸ್ನೇಹಿತರೆ, ದರ್ಶನ್ ಅವರ ಬದುಕಿನಲ್ಲಿದ್ದಿರುವಂತಹ ಈ ಬಿರುಗಾಳಿ ಇಲ್ಲಿಗೆ ಕೊನೆಯಾಗಬೇಕು. ದರ್ಶನ್ ಅವರು ವಿಜಯಲಕ್ಷ್ಮಿ ಅವರ ಜೊತೆಗೇನೆ ಬಾಳ್ವೆ ನಡೆಸಬೇಕು ಮತ್ತು pavithra gowda ಅವರಿಗೆ ಜೊತೆಗಿನ ಸ್ನೇಹಕ್ಕೇನು ತೊಂದರೆ ಇಲ್ಲ, ಆದ್ರೆ ಆ ಸ್ನೇಹ ಸಂಬಂಧ ಎಲ್ಲೇ ಮೀರಬಾರ್ದು ಅನ್ನುವಂಥದ್ದು ಸಾಕಷ್ಟು ಜನ ಒತ್ತಾಯ ಮಾಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕಮೆಂಟ್ ಮಾಡ್ತಾ ಇದ್ರು. ಹಾಗೆ ವಿಜಯಲಕ್ಷ್ಮಿ ಅವರು ಕೂಡ ತಮ್ಮ ಪತಿಯ ಒಂದು ಸ್ಟ್ಯಾಂಡರ್ಡ್ ಏನಿದೆ ಅಥವಾ ಅವರ ಸ್ಥಾನಮಾನ ಏನಿದೆ ಅದಕ್ಕೂ ಕೂಡ ಗೌರವ ಕೊಟ್ಕೊಂಡು ನಡಿಬೇಕು ಅಂತ ಸಲಹೆಗಳನ್ನ ಕೊಡ್ತಾ ಇದ್ರು. ಹಾಗೆ pavithra gowda ಅವರು ಕೂಡ ಒಂದು ಆ ರೆಸ್ಪೆಕ್ಟಿವ್ ಪ್ಲೇಸ್ ಅನ್ನ ಮೇಂಟೈನ್ ಮಾಡಿ ಅಂತ ಸಲಹೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಎಲ್ಲದಕ್ಕೂ ಕೂಡ ಬೆಲೆ ಕೊಡ್ಬೇಕಾದ ಪರಿಸ್ಥಿತಿ ಖಂಡಿತ ಇದೆ. ಯಾಕಂದ್ರೆ ದರ್ಶನ್ ಇರುವಂತಹ ಸ್ಥಾನಮಾನ ಮತ್ತು ಅವರು ನಡೀತಿರುವ ಹಾದಿ ಆಗಿದೆ. ಒಟ್ಟಾರೆ ಸ್ನೇಹಿತರೆ, ದರ್ಶನ್ ಅವರ ಬದುಕಿನಲ್ಲಿ ಇದ್ದಿದ್ದಂತ ಎಲ್ಲಾ ಸಮಯ ಎಲ್ಲಾ ಸಮಸ್ಯೆಗಳಿಗೆ ಒಂದು ತಾತ್ವಿಕ ಅಂತ್ಯ ಸಿಕ್ಕ ಸೂಚನೆಯಂತೂ ಸಿಕ್ಕಿದೆ. ದರ್ಶನ್ ಅವರು ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ, ಕುಟುಂಬದ ಜೊತೆಗೆ ಕಳೀತಾ ಇದ್ದಾರೆ, ಜೊತೆಗೆ ಸಿನಿಮಾದ ಮೂಲಕ ಕೂಡ ಉತ್ತರ ಕೊಡ್ತಾ ಇದ್ದಾರೆ. ಸೊ ಡಿ ಡಿ ಬಾಸ್ ಅಭಿಮಾನಿಗಳು ಸಹಜವಾಗಿ ಖುಷಿಯಾಗಿದ್ದಾರೆ. ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ಡಿ ಬಾಸ್ ಅವರ ಮುಂಬರುವ ಸಿನಿಮಾಗಳ ಬಗ್ಗೆ ನಿಮಗೆ ವಿಶೇಷವಾದ ಸುದ್ದಿಗಳನ್ನು ಕೂಡ ಕೊಡ್ತೀನಿ. ಧನ್ಯವಾದಗಳು.